ಗೌರವ ಇದೆ ನೋಡಕ್ಕೆ ನೋಡಿ ಅದರ ಬಗ್ಗೆ ನಾನು ಇವತ್ತು ಏನು ಹೇಳಲ್ಲ ನ್ಯಾಯಾಲಯದಲ್ಲಿ ಕೇಸ್ ನಡೀತಾ ಇರುವಾಗ ನನ್ನ ನ್ಯಾಯಾಲಯದ ಬಗ್ಗೆ ಗೌರವ ಇದೆ ಈಗ ನನ್ನ ಮಗ ದೈ ಮೊದಲನೇ ಸೂರಜ್ ಪಾಪ ಅಂತೊಂದು ಗೊತ್ತಿದೆ ಆ ತಾಯಿ ರಾಜರಾಜೇಶ್ವರಿ ಅವನಿಗೆ ಚಾಮುಂಡೇಶ್ವರಿ ದಯ ಇದೆ ಅದರಲ್ಲಿ ಅವನು ಬರ್ತಾನೆ ಅಂತ ನನಗೆ ನಂಬಿಕೆ ಇದೆ ಅವನು ಅದೇ ಇದು ಏನಾಗುತ್ತೆ ರಾಜಕೀಯದ ಇರುತ್ತೀವಲ್ಲ ಇಂಥಲ್ಲ ನಾವು ಭದ್ರತೆ ಅಂದ್ರೆ ಮನೆ ಸೇರಿಕೆ ಜೈಲಿಗೆ ಹೋಗಿದ್ದರು ಯಾರು ಪ್ರಜ್ವಲ್ ತವರು ನಾನು ಇಲ್ಲಿ ಹೋಗಿದ್ದೆ ನಮ್ಮ ಅಲ್ಲೇ ನೆನ್ನೆ ಹೋಗಿದ್ದೆ ಅದು ಹೋಗಿದ್ದು ಏನಾದರೂ ಮಗ ಅನ್ನೋ ದೃಷ್ಟಿ ಇಲ್ಲ ತಾಯಿ ಹೋಗಿದ್ದು ತಾವು ಏನು ತಾವು ನೀವು ನೋಡೋದು ಏನು ಸದ್ಯಕ್ಕೆ ನಾನು ಎಲ್ಲ ದೇವ್ರ ಬಾರ ಹಾಕಿ ಕೊಟ್ಟಿದ್ದೇನೆ ನ್ಯಾಯದ ಬಗ್ಗೆ ಗೌರವ ಇದೆ ನಮ್ಮ ಮಾಧ್ಯಮ ಮಿತ್ರರಿಗೆ ಇವತ್ತು ನಾನು ಈ ಮಟ್ಟಕ್ಕೆ ಬೆಳಿಬೇಕಾದ್ರೆ ನಿಮ್ಮದು ಸಹಕಾರ ಇಪ್ಪತ್ತೈದು ವರ್ಷ ನನಗೆ ಸಹಕಾರ ನೀಡಿದ್ದೀನಿ ಇಪ್ಪತ್ತೈದು ವರ್ಷ ವಿಧಾನಸಭೆಯಲ್ಲೂ ನಾನು ಕೆಲಸ ಮಾಡಿದ್ದೀನಿ ಮಗನಿಗೆ ಭವಾನಿ ನನಗೆ ಗೊತ್ತಿಲ್ಲ ಸರ್ ನಾನು ನಿನ್ನೆ ಈ ಕಡೆ ಮುಂದೆ ರಾತ್ರಿ ಮುಂದೆ